ಮಣಿಜಾಣೆ ಮಾನಿನಿ ಕಾಮಿನಿ ಮಣಿಜಾಣೆ ಮಾನಿನಿ ಕಾಮಗಡಂಕಟಿ ತನ್ನ ಸಖಿಯರ ಕಾಮಗಡಂಕಟಿ ತನ್ನ ಸಖಿಯರ ಸಖಿಯರ ಸೋಮವನು ಕೂಡಿರ್ದ ಉಪವನದೆಡೆಯೋ ಅಂದೋ ಸಖಿಯರ ಸೋಮವನು ಕೂಡಿರ್ದ ಉಪವನದೊಳಗೆ ಅಂದೋ ಆ ಸಖಿಯರ ಸ್ತೋಮವನು ಕೂಡಿದಳು ಭವನದೆಡೆಯುಳಂದು ಕಾಮಿನಿ ಮಣಿ ಜಾಣೆ ಮಾಲಿನಿ ಕಾಮ ಕಟಂಕಟಿ ತನ್ನ ಸಖಿಯರ
ಧರಣಿ ದೇವಿಯ ಕೊರಳಹಾರದ ಮುತ್ತಿನ ಪದಕದಂತೆ ದೇದೀಪ್ಯಮಾನವಾಗಿ ಕಂಗೊಳಿಸುವಂತಹ ಪುರ ಯಾವುದಂತ ಕೇಳಿದ್ರೆ ನಮ್ಮದಾದಂತಹ ಪ್ರಾಗ್ಜ್ಯೋತಿಷಾಪುರ.
ಹ್ಮ್. ಹ. ಹೌದಮ್ಮ.
ಇಲ್ಲಿ ಅಧಿಕಾರಿ ಭಗದತ್ತ, ಭಗದತ್ತನ ಮುದ್ದಿನ ತಂಗಿ ನಾನು.
ಹ್ಮ್.
ನನ್ನನ್ನ ಮೌರ್ವಿ, ಕಾಮಕಂಠಿ, ಕಾಮಕಟಂಕಟಿ ಎಂಬೆಲ್ಲ ರೀತಿಯ ಹೆಸರಿಂದ ಕರೀತಾರೆ ನೋಡಿ.
ಹ್ಮ್. ಹ. ಹ್ಮ್. ಹ್ಮ್. ಹೌದು.
ಹಾಗಿದ್ರೆ ಇಲ್ಲಿ ಅಧಿಕಾರ ಎನ್ನುವುದು ಈ ಮೊದಲು ಯಾರಿಗಿತ್ತು?
ಹ್ಮ್.
ನನ್ನ ತಂದೆ ನರಮುರಕಾಸುರರೆನ್ನುವರು ಆಡ್ತಾ ಇದ್ದಂತೆ.
ಹ್ಮ್. ಹೌದು.
ನರಮುರಕಾಸುರರು ಅಡಿದ ಬಳಿಕ ಇಲ್ಲಿ ಅಧಿಕಾರವನ್ನ ನನ್ನ ಅಣ್ಣನಾಗಿರುವಂತಹ, ಅಂದ್ರೆ ನರಕನ ಮಗನಾಗಿರುವಂತಹ ಭಗದತ್ತ ಇಲ್ಲಿ ಅಧಿಕಾರವನ್ನು ವಹಿಸಿಕೊಂಡ.
ಹ್ಮ್. ಹ. ಹ್ಮ್. ಹ. ಹ್ಮ್.
ನನ್ನ ತಂದೆ ತಾಯಿರನ್ನು ಕಳೆದುಕೊಂಡಂತಹ ಹೊತ್ತಿಗೆ ನನಗೆ ಆಸರಿಯಾಗಿದ್ದವರು ಯಾರು ಅಂತ ಕೇಳಿದ್ರೆ ನನ್ನ ಅಣ್ಣ ಭಗದತ್ತ.
ಹ್ಮ್. ಹ.
ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಗುರುವಾಗಿ ಎಲ್ಲ ರೀತಿಯಲ್ಲಿಯೂ ಅತಿ ಪ್ರೀತಿಯಿಂದ ನನ್ನನ್ನು ನೋಡಿಕೊಂಡವರಿದ್ದಾರೆ.
ಹ್ಮ್. ಹ. ಹ್ಮ್.
ಅಷ್ಟು ಮಾತ್ರ ಅಲ್ಲ, ಯಾವ ಕಾಲಕ್ಕೆ ಯಾವ ರೀತಿಯಾದಂತಹ ವಿದ್ಯೆಗಳು ಬೇಕು ಅವುಗಳೆಲ್ಲವನ್ನ ಕೊಡಿಸಿದ್ದಾರೆ.
ಹ್ಮ್. ಹ. ಹ್ಮ್.
ಸಕಾಲಕ್ಕೆ ಸರಿಯಾಗಿ ಗುರುಮಠವನ್ನ ಸೇರಿ ಸಕಲ ವಿದ್ಯೆಗಳನ್ನ ಕಲಿತು ಬಂದವಳಿದ್ದೇನೆ.
ಹ. ಹ್ಮ್. ಹ.
ಅರಮನೆಗೆ ಬಂದು ಕೆಲವು ದಿವಸ ಆಗಿ ಹೋಯಿತು.
ಹ್ಮ್. ಹೌದು.
ಯಾಕೋ ಏನು ಇದ್ದಕ್ಕಿದ್ದ ಹಾಗೆ ಬೇಸರ ಎನ್ನುವ ಕಾರಣಕ್ಕಾಗಿ ನಿಮ್ಮೆಲ್ಲರನ್ನ ಕೂಡಿಕೊಂಡು, ಅಂದ್ರೆ ಅರಮನೆಯಲ್ಲೇ ಕುಳಿತು ಬೇಸರ ಆವರಿಸ್ತಲ್ವ, ಹಾಗಾಗಿ ಮನದ ಬೇಸರವನ್ನ ಕಳೆಯುವುದಕ್ಕಾಗಿ ಉಪವನ ಪ್ರದೇಶಕ್ಕೆ ಬಂದದ್ದಾಗಿದೆ.
ಹ. ಬೇಸರವು. ಹ್ಮ್. ಹ. ಹ್ಮ್. ಹ. ಹೌದು.
ಈ ಸಂದರ್ಭದಲ್ಲಿ ನಿಮ್ಮ ಜೊತೆಯಲ್ಲಿ ಮಾತುಗಳನ್ನಾಡಬೇಕು.
ಹ್ಮ್. ಹ.
ವಾರಿಜಾಕ್ಷಿಯರ್ ಇತ್ತ ಕೇಳಿರಿ ಆ ವಾರಿಜಾಕ್ಷಿಯ ಇತ್ತ ಕೇಳಿರಿ, ವಾರಿಜಾಕ್ಷಿಯ ಇತ್ತ ಕೇಳಿರಿ, ಯಾರು ಸಮಯ ಮಗಿನ್ನು ಭುವಿಯಲಿ, ಯಾರು ಸಮಯ ಮಗಿನ್ನು ಭುವಿಯಲಿ. ಗೌರಿ ರಮೆ ಶಾರದೆಯೇ ಸಿರಿಯಲಿ ಶೂರತನದಿಯೇ, ಗೌರಿ ರಮೆ ಶಾರದೆಯೋ, ಗೌರಿ ರಮೆ ಶಾರದೆಯೋ ಸಿರಿಯಲಿ ಶೂರತನದಿ ಶೂರತನದಿ. ಗೌರಿ ರಮೆ ಶಾರದೆಯ ಸಿರಿಯಲಿ ಶೂರತನದಿ ಆ ವಾರಿಜಾಕ್ಷಿಯರ್ ಕೇಳಿ
ಓ ವಾರಿಜಾಕ್ಷಿಯರೇ, ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಕೆಲವು ಮಾತುಗಳನ್ನು ಆಡಬೇಕು.
ಏನಮ್ಮ? ಹೌದಾ?
ಹೌದೇ? ವಿದ್ಯೆಗಳನ್ನು ಕಲಿತು ಅರಮನೆವರೆಯಾಗಿ ಬಂದೆ. ಒಂದು ದಿವಸ ನನ್ನ ಅಣ್ಣ ಕರೆದಾಡಿದಂತಹ ಮಾತು, ಪ್ರಾಯ ಪ್ರಬುದ್ಧಿಯಾದಂತಹ ನಿನಗೆ ಮದುವೆಯನ್ನು ಮಾಡಿಸಬೇಕು ಎನ್ನುವ ಹಾಗೆ.
ಏನೆಂಬುದಾಗಿ?
ಮದುವೆಯ ವಿಚಾರ ಬಂದಾಗ ನನ್ನಲ್ಲಿ ಜಿಜ್ಞಾಸೆ ಅನ್ನೋದು ಮೂಡಿತು. ಹಾಗಿದ್ರೆ ಸಕಲ ವಿದ್ಯೆಗಳನ್ನು ಬಲ್ಲವಳು ನಾನು, ಸಕಲ ಶಸ್ತ್ರ ಶಾಸ್ತ್ರಾಭ್ಯಾಸವನ್ನು ಮಾಡಿದವಳು ನಾನು. ಹಾಗಿದ್ರೆ ಈ ಪುರುಷ ಪ್ರಧಾನವಾದಂತಹ ಪ್ರಪಂಚದಲ್ಲಿ ಪುರುಷನೇ ಶ್ರೇಷ್ಠನಾಗಿರಬೇಕು, ನನ್ನ ಕೈ ಇಡುವಂತಹ ವರ ನನಗಿಂತಲೂ ಶ್ರೇಷ್ಠನಾಗಿರಬೇಕು ಎನ್ನುವ ಹಾಗೆ ನಾನು ಆಲೋಚನೆ ಮಾಡಿದವಳು. ಹಾಗಾಗಿ ಅಲ್ಲವೇ ನಿಬಂಧನೆಯನ್ನು ಇರಿಸಿದೆ. ಯಾವ ರೀತಿಯಾದಂಥ ನಿಬಂಧನೆ? ನನ್ನನ್ನು ಮದುವೆಯಾಗುವಂತಹ ವರ ನನ್ನನ್ನು ವಾದದಲ್ಲಿ ಸೋಲಿಸಬೇಕು. ವಾದದಲ್ಲಿ ಸೋಲಿಸಿದ ಬಳಿಕ ಅಲ್ಲಿಗೆ ಮುಗಿಯುವುದಿಲ್ಲ, ಭವನ ಏರ್ಪಡಬೇಕು. ಅಂದ್ರೆ ನನ್ನ ಜೊತೆಯಲ್ಲಿ ಯುದ್ಧವನ್ನು ಮಾಡಬೇಕು. ಎರಡರಲ್ಲಿಯೂ ನನ್ನನ್ನು ಗೆದ್ದ ಅಂತಾದ್ರೆ ಅವನನ್ನು ನಾನು ಮದುವೆ ಆಗುವುದು. ಈ ರೀತಿಯಾದಂತಹ ನಿಬಂಧನೆ ಇರಿಸಿದ್ದೇನೆ. ಹಾಗಿದ್ರೆ ಇದೆಲ್ಲವೂ ಎಲ್ಲಾ ಯೋಗ್ಯತೆಯನ್ನು ನನ್ನ ಪಾಲಿಗುಂಟು. ಯಾವ ರೀತಿಯಲ್ಲಿ ಹೇಳು? ಈಗ ತ್ರಿಮೂರ್ತಿಗಳ ಮಡದಿಯಾಗಿರುವವರು ಒಬ್ಬಳು ಪಾರ್ವತಿ ದೇವಿ, ಹೌದಾ? ಶಕ್ತಿಯ ಅಧಿದೇವತೆ ಅವಳು.
ಹೌದು.
ಹಾಗಿದ್ರೆ ನನ್ನಲ್ಲಿ ಯಾವುದಕ್ಕೆ ಕೊರತೆಯಾಗಿದೆ? ಶಕ್ತಿಯ ವಿಚಾರವಾಗಿ ಪರಾಕ್ರಮದ ಕುರಿತಾಗಿ ಅವಳಿಗೆ ನಾನು ಸರಿಸಮಾನಳೇ ಹೌದು, ಕೊರತೆ ಕಾಣುವುದಿಲ್ಲ.
ನಿಮ್ಮಲ್ಲಿ ಕೊರತೆಯೇ ಇಲ್ಲ.
ಹಾಗೆಯೇ ವಿದ್ಯೆಯ ಅಧಿದೇವತೆ ಯಾರು ಅಂತ ಕೇಳಿದ್ರೆ ಶಾರದೆ ಅಲ್ವಾ? ನನ್ನಲ್ಲಿ ಯಾವುದಕ್ಕೆ ಕೊರತೆ ಉಂಟು? ಎಲ್ಲಾ ವಿದ್ಯೆಗಳನ್ನು ಬಲ್ಲವಳು ನಾನು. ಹಾಗಾಗಿ ಅವಳಿಗೂ ಸರಿಸಮಾನಳೇ ನಾನು. ಹಾಗೆಯೇ ಧನದಲ್ಲಿ ಧನದ ಅಧಿದೇವತೆ ಯಾರು ಅಂತ ಕೇಳಿದ್ರೆ ಲಕ್ಷ್ಮಿ, ಹೌದಾ?
ಹೌದು.
ನಮ್ಮ ಈ ಪ್ರಾಗ್ಜ್ಯೋತಿಷಾಪುರದಲ್ಲಿ ಯಾವುದಕ್ಕೆ ಕೊರತೆ ಉಂಟೆ? ಧನದ ವಿಚಾರದಲ್ಲಿ ಎಲ್ಲಾ ಸಂಪತ್ತು ಉಂಟು. ಸಂಪತ್ತಿನ ಆಧಾರ ಅಂತ ಹೇಳಿದ್ರೆ ಈ ನಮ್ಮದಾದಂತಹ ಪ್ರದೇಶ.
ಸಂಪತ್ತು. ಹೌದಮ್ಮ.
ಹಾಗೆಯೇ ರೂಪ ಎಲ್ಲದರಲ್ಲಿಯೂ ನಾನು ಹೆಚ್ಚಿನವಳು. ಆದ್ದರಿಂದ ನಾನು ಆಲೋಚನೆ ಮಾಡಿದ್ದು ಹೀಗೆ.
ಹೇಗೆ?
ಈಗ ತ್ರಿಮೂರ್ತಿಗಳ ಮಡದಿಗಳಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಹಂಚಿಕೆಯಾಗಿ ಹೋಗಿದೆ ನೋಡಿ. ಅದು ನನಗೆ ಹಾಗಲ್ಲ, ಅದು ಎಲ್ಲವೂ ನನ್ನ ಪಾಲಿಗುಂಟು.
ಹಾ ಹಾ. ಹೌದು.
ಹಾಗಾಗಿ ನನ್ನಲ್ಲಿ ಜಿಜ್ಞಾಸೆ ಮೂಡಿದ್ದು, ನನ್ನನ್ನ ಮದುವೆ ಆಗುವಂತ ವರ ನನಗಿಂತಲೂ ಶ್ರೇಷ್ಠನಾಗಿರಬೇಕು ಎನ್ನುವ ಹಾಗೆ. ಹಾಗಾಗಿ ಆಲೋಚನೆ ಮಾಡಿದ್ದು. ಈ ವಿಚಾರವನ್ನ ನನ್ನ ಅಣ್ಣನಲ್ಲಿ ಹೇಳಿದ್ದೇನೆ. ಅಣ್ಣ ಅದನ್ನು ನಿರೀಕ್ಷೆಯಲ್ಲಿದ್ದಾನೆ, ಈಗಾಗಲೇ ಅದಷ್ಟು ಪ್ರಯತ್ನಗಳನ್ನು ಮಾಡಿದ್ದಾನೆ. ಯಾವುದಕ್ಕೂ ಕಾಲ ಎನ್ನುವುದು ಕೂಡಿ ಬರಬೇಕಲ್ಲ, ಕಾಲದ ನಿರೀಕ್ಷೆಯಲ್ಲಿರಬಹುದು ನಾವು.
ಕೂಡಿ ಬರಬೇಕಮ್ಮ.
ಸಖಿ, ಅದ್ಯಾರೇ ನಿಂತದ್ದೇ
ಏನಾಯ್ತು? ಎಲ್ಲಿ?
ಯಾರೇ ಬಂದವನು? ಯಾರೇ ಬಂದವನು? ಯಾರೇ ಬಂದವನು? ನಮ್ಮವ ಅಲ್ಲ, ನಮ್ಮವನಲ್ಲ, ಬೇರೊಬ್ಬನಂತಿಯನು. ನಮ್ಮವ ಅಲ್ಲ, ಬೇರೊಬ್ಬನಂತಿಗನು.
ಅಲ್ಲ.
ವಾರಿಜಾಕ್ಷಿಯರ್ ಏಳಿ ಹಿಡಿತ ನೀರ್ ಆತನ ವಾರಿಜಾಕ್ಷಿಯರ್ ಏಳಿ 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 ಹಿಡಿತ ನೀರ್ ಆತನ ನೀರೆಯರಿರುವಲ್ಲಿ ಕಾರ್ಯ ಏನು ಅವಾಗೆ. ವಾರಿಜಾಕ್ಷಿಯರೇಳಿ ಹಿಡಿದ ನೀರಾತಗೆ ನೀರೆಯರಿರುವಲ್ಲಿ ಕಾರ್ಯೇನುಂಟವಗೆ ಏರೇ ಅವ ಯಾರೇ ಅವ ಯಾರೇ ಬಂದವನು ನಮ್ಮವನಲ್ಲ ಬೇರೊಬ್ಬನು ಈಗನು.
ಗೆಳತಿ.